ಕರದ ಮುಂದ ನೀರಿಲ್ಲ ಏನಿಲ್ಲ. ಗಣಮಗ ಹಾದನ್ ಮುಂಜಾನೆ ಹೊರಗ ಅಂದ್ರೆ ಒಟ್ಟ ಬರೋಡನ್ ಹೊಲಕರ ಹೋಗ್ಯಾನ ಮಾಡ್ಯಾನೋ ಯಾರಿಗೆ ಗೊತ್ತಾ. ಒಂದ್ ದಿವಸ ಅವಕ್ಕೆ ನೀರು ಹಾಕೋದು ಇದು ಹಾಕೋದು, ನೀರು ನೋಡಿ ಕ್ಯಾನ್ಯಾಗನು ನೀರಿಲ್ಲ. ಎಲ್ಲಾರ ಹೋಗಿರ್ಬೇಕು. ಒಟ್ಟ ಹೊಲ ಮನೆ ಮ್ಯಾಗ ಲಗಸಿಲ್ಲ. ಈ ವರ್ಷಿನ ಕಾಲ ಅಂತರು ಯವ್ವಾ ರೈತರ ಬಾಳೆ ಏನಾರ ಮಾಡ್ಬೇಕಂತೀನಿ ನಾನು. ಅದ್ರ ಮುಂದೆ ಮೇವು ತಂದು ಹಾಕ್ಯಾನ, ಕಚ್ಚಿ ಬಿಚ್ಚಿ ಎಲ್ಲ ಒಕ್ಕಾಟ್ ಹೋಗ್ಯಾನ. ಎಲ್ಲಿ ಹೋಗ್ಯಾನ ಯಾರಿಗೂ ನೋಡ್ಲ್ಯಾರ ನೋಡ್ಲೇನು. ಸಾಕು ಸಾಕಾಗ್ಯದ. ನೀ ಇಲ್ಲೇ ಕೂತಿದಿ, ನಾ ಅಲ್ಲಿ ಮನ್ಯಾಗ ಒಟ್ಟಾಸಲ್ಕತ್ತೀನಿ ಒಬ್ಬಾಕಿ. ನೀ ಎಲ್ಲಿ ಹೋಗಿ ಬಂದು ಯಾಕೆ ಹಿಂಗೆ ಚಿಂತೆ ಮಾಡ್ಕೊತ ಕೂತಿದಿ?
ನಾ ಯಾ ಸುಡುಗಡೆ ಹೋಗ್ಲಿ, ಇಲ್ಲೇ ಇದೀನಿ.
ನೋಡೋದು ಕರ ಒದರ್ಲಕತ್ತದ, ಅದಕ್ಕೆ ನೀರಿಲ್ಲ ಏನಿಲ್ಲ. ಅಲ್ಲಿ ಒಳಗೆ ನೋಡಿ ಜರ ಹೆಂಗ್ ನಡ್ದದ. ಹಿಂಗೆ ಹಿಂಗೆ ಚಿಂತೆ ಮಾಡ್ಕೊತ ಕೂತ್ರೆ ಹೆಂಗ ಮುಂದಿನ ಜೀವನ?
ಏನ್ ಮಾಡ್ಲಿ, ಹೊಲ್ದಾಗ ಏನ್ ಈ ಸಲ ಮಳಿ ಬಂದು ಒಂದ್ ಬೆಳಿ ಇಲ್ಲ, ಏನ್ ಮಾಡ್ಲಿ, ಪೂರಾ ಲಾಸ್ ಈ ವರ್ಷ, ಏನ್ ಮಾಡ್ಲಿ?
ಹೆಂಗ್ ಮಾಡೋದು ಈಗ? ಮಳೆ ರಾಜ ಯಾರ ಕೈಯನವಪ್ಪ? ಮನುಷ್ಯನ ಮಾತು ಮನುಷ್ಯ ಕೇಳಂಗಿಲ್ಲ. ಈಗ ನಾವ್ ಬಾ ಅಂದ್ರ ಬರ್ತಾನ, ಬ್ಯಾಡ ಅಂದ್ರ ಬಿಡ್ತಾನ. ಮಳಿ ಬರ್ಲಿಲ್ಲ ಅಂದ್ರ ಮಳಿ ಇಲ್ಲಿ ನೋಡವ ಎಲ್ಲಾ ಬೆಳಿ ಒಣಗೋಯ್ತು ಅನ್ನೋದು, ಮಳಿ ಬತ್ತಾನ ಎಲ್ಲ ಹಾಳಾಯ್ತು ಅನ್ನೋದು. ಮಾಡಾದ ಹೆಂಗ? ದೇವ್ರ ಅವ ಯಾಕ ನಮ್ಮ ಮಾತು ಕೇಳ್ತಾನ? ಬಂದಂಗ ಹೋಗೋದು. ಇದೊಂದ್ ವರ್ಷ ಲಾಗೋಡಿತು, ಎಲ್ಲ ಸಾಲ ಸಮತ ತೆಗೆದು ಲಾಗೋಡಿ ಹಾಕಿವಿ, ಅದಿಟ್ಟು ಮೈ ಮ್ಯಾಗ ಬೀಳ್ತದ. ಏನ್ ಮಾಡೋದು? ಯಾರ್ ಸಾಯದ? ಏನ್ ಸರ್ಕಾರ ಸಾಯನ? ಏನ್ ಇನ್ನೊಬ್ರು ಇನ್ನೊಬ್ರು ಏನದ? ರೈತರಿಗೆ ಯಾರು ಸಾಯದ? ರೈತರು ಹಿಂಗೆ ಸಾಯ್ಬೇಡ ಬದುಕಬೇಡ ಅನ್ಕೋತ ದೇಶಕ್ಕೆ ಅನ್ನ ಹಾಕೋತ ನಾವ್ ಹಂಗ ಕೊರ್ಕೋತಾನೆ ಕುಂದ್ರದು. ನೀ ಚಿಂತೆ ಮಾಡಿದ್ರ ಆಗದದ ಈಗ?
ಈ ವರ್ಷ ನನ್ ಕೈ ಕಾಲ ಮುರಿದಂಗ ಆಗ್ಬಿಟ್ಟ. ಹೊಲ್ದಾಗ ಹೊಲ ನೋಡಂಗ ಆಗವಲ್ದು ನನಗ.
ಮಾಡೋದ ಹಂಗೆ.
ಹೊಲ ತುಂಬಾ ನೀರ್ ನಿಂತಾವ, ಏನ್ ಮಾಡೋದು?
ನೀರೇ ನಮ್ಮನ್ ಮಣಿನೇ ಹೊಂಟದ, ಮುಂದೆ ಮಾಡೋದೇನು? ಆ ತೊಗರಿ ಓಟು ತೊಳಗೆಲ್ಲ ಅರಿಶಿಣ ಒಡೆದು ಹೋಗ್ಯದ. ಸುಮ್ಮ ಅದಿಟ್ರೆ ಏನಾರ ಎಲ್ಲ ಉದ್ದು ಹೋಯ್ತು ನೀರಾಗ, ಹೆಸರು ಹೋಯ್ತು, ಹತ್ತಿ ಹೋಯ್ತು, ಎಲ್ಲ ಹೋಯ್ತು. ಇದು ತೊಗರಿಯರ ಕೈಗೆ ಹತ್ತದರ ಏನಾರ ಜರ ಎದ್ದು ನಿಂದಿರ್ತೀವಿ, ಇದು ಇಲ್ಲಂದ್ರ ನಿಂದಿರ್ಲಿಕ್ಕೆ ಆಗಲ್ಲ. ಏನ್ ಮಾಡೋದೀಗ? ಅವು ಓಟು ತೊಗರ್ಯಾಗ ಅದ್ರ ತೊಗರಿನ ಸಣ್ಣದು ಹುಲ್ಲು ಎತ್ತರ ಕುಂತದ. ಜರ ಕಿತ್ತರ್ಕತ್ ಹೇಳ್ಕೆ ನಾನು ನಿನ್ನ ಚೇಂಜ್ ಮಾಡಿ ಹೋಗ್ಯಾರ. ಒಂದ್ ಮೂರು ಮಂದಿ ಹೆಣ್ಮಕ್ಳಿಗೆ ಹೇಳಿ ಬಂದೀನಿ. ಅವ್ರು ಬಂದಾರ ಏನಿಲ್ಲ ಹೊಲದ ಕಡೆ, ಆ ಕಡೆ ಹೋಗ್ ಬಾ.
ಈ ವರ್ಷಿನ ಬೆಳೆ ಎಲ್ಲಿ ಬರೀ ಆಳುಗಳು ಪಗಾರ ಕರ ಸಾಲ್ತತಿಲ್ಲ, ಯಾರಿಗ್ ಗೊತ್ತು.
ಮಾಡೋದೇನೀಗ? ಹೆಂಗಾರ ಆಗಿ ಒಟ್ಟಿನಲ್ಲಿ ನಾವು ಬದುಕಬೇಕು ರೈತರು. ಯಾಕಂದ್ರ ದೇಶದ್ದು ನಾವು ಬೆನ್ನೆಲುಬಾಗಿ ನಾವು ಒಂದು ಹೆಸರು ಮಾಡೀವಿ. ಕಷ್ಟನೋ ಸುಖನೋ ಒಟ್ಟು ಅದಕ್ಕೆ ನಾವು ಅದಕ್ಕೆ ಸಾಧನೆ ಮಾಡ್ಕೋತ ಹೋಗೇಬೇಕು. ಏನು ಮಾಡ್ಲಿಕ್ಕಾಗಲ್ಲ. ಈಗ ನಾವೇ ಹಿಂಗೆ ಸೋತ್ ಕೂತೇವಂದ್ರ ಏನ್ ಮಾಡ್ಲಿಕ್ಕಾಗ್ತದ?
ಈ ಟೆನ್ಷನ್ ಕಾಲಾಗ ದಾರ ಕುಡಿದ್ರೆ ನಿಶೆನ ಆಗವಲ್ದು.
ಏನ್ ದಾರು ಕುಡಿತಿ? ದಾರು ಕುಡಿದ್ರೆ ಎಲ್ಲ ಪರಿಹಾರ ಆಗ್ತದ? ಇಲ್ಲ.
ಈ ಟೆನ್ಷನ್ ಏನ್ ಮಾಡೋಕು ನಂಗೆ ತಿಳಿಯವಲ್ದು.
ಟೆನ್ಷನ್ ಟೆನ್ಷನ್ ಅತ್ತಿ. ನನಗೆ ಹೇಳು ಒಂದ್ ಮಾತ, ಈಗ ಟೆನ್ಷನ್ ತಗೊಂಡ್ ಏನ್ ಮಾಡಾಮಿದ್ದಿ? ಇಲ್ಲೇನ್ ಮನುಷ್ಯ ಏನಾರ ಮಾಡ್ಲಕತ್ತದ? ಏನ್ ಮನುಷ್ಯರ್ ಕೆಡ್ಸ್ಯಾರ? ಮ್ಯಾಗ ಕುಂತಾನಲ್ಲ ಅಲ್ಲಿ ಆಟ ಆಡವ, ಅವ್ನ ಕೈ ಗೊಂಬಿ ನಾವು. ಅವ ಹೆಂಗ ಕುಣಸ್ತಾನ ಹಂಗ ಕುಣಿಬೇಕಾಗ್ಯದ.
ಬಂದದಕ್ ಬಾ ಅನ್ಬೇಕಾಗ್ಯದ.
ಹೋಗೋ, ನನ್ಗಂಕರ ಹೊಲದ ಮಾರಿ ನೋಡಂಗ ಆಗವಲ್ದು. ಅವ್ ದನ ಕರ ನೋಡಿ ಎಮ್ಮಿ ಕರ ಒದರಾಕತೈತಿ, ಅದಕ್ಕೆ ನೀರು ಮೇವು ತಂದು ಹಾಕವ. ನಾ ಅಂಕರ ಹೊಲಕ್ಕೆ ಕಾಲು ಇಡಂಗಿಲ್ಲ, ನಾನು ಬರೋ ಮನಸ್ಸೇ ಆಗವಲ್ದು ಈ ವರ್ಷ. ಹೋಗಿ ನೀನೇ ಹೋಗಿ ತಂದು ಹೋಗು.
ಏನ್ ಕಾಲಿಡೋದಾಗಲತ್ತಿ ಏನತ್ತಿಪ್ಪ, ಹಿಂಗೆ ಮಾಡ್ಕೋತ ಕೂತ್ರ ಆಗೋದಲ್ಲ ಹೋಗೋದಲ್ಲ. ನನ್ನ ಮಾತು ಕೇಳು, ಹೋಗ ಅಲ್ಲಿ ಕೂಲಿ ಅವ್ರಿಗೆ ಹಚ್ಚದ ಒಂದು ಕೊಡ ನೀರ್ ಹಾಕಿ ಕೇಂದ್ರ ನೀರು ತುಂಬ್ಕೊಂಡು ಹೋಗೋಣ. ಇಲ್ಲಿ ಬಕೆಟ್ದಾಗ ನೀರು ಇಟ್ಟ ಕರ್ದ ಮುಂದೆ ನೀರು ಇಟ್ಟು ಬೇಕಾದ್ರೆ ನಾ ಹೋತೀನತ್ತ. ಇರ್ಕಂದ್ರ ಒಂದು ಕೆಲಸ ಮಾಡಿ, ಆ ಮ್ಯಾಗಿನ ಹೊಲಕ್ಕೆ ಹೋಗು. ಆ ಹತ್ಯಾಗ ಪೂರ ಎಲ್ಲ ಹೊಲ ತುಂಬ ನೀರು ನಿಂತದ ನೋಡಿ, ಏನೇನಾಗ್ಯದ. ಒಳಗೆ 8 ದಿನ ಆಯ್ತಾವ ಹೊಲದ ಮಾರಿನೇ ನೋಡಿಲ್ಲ. ಆ ಕಡೆ ಹೋಗಿ ಬರ್ತೀಯನ್ ಹೋಗಿ ಬಾ, ನಾ ಬರ್ಲ ಆ ಕಡೆ ಕೆಸರದ ಊರ್ದೇನ ಆ ಕಡೆ ಬರಂಗಿಲ್ಲ, ನಾ ಈ ಕಡೆ ಹೋಗ್ತೀನಿ ಕೂಲಿ ಅವ್ರ ಕಡೆ. ಹಾಂ,
ನೋಡಿ ಚಿಂತೆ ಮಾಡ್ಕೊಂಡ್ ಕುಂತ್ರೆ ಏನಾಗೋದೈತಿ?
ಏನಾಗೈತಿ ಎಲ್ಲ ಅವನ ಕೈಯಾಗದ. ಅವ ಹೆಂಗೆ ಹೆಂಗೆ ಆದಿ ತೋರ್ಸನ್ ಹಂಗೆ ಹಂಗೆ ಹೋಗೋದು. ಈ ಜಲಮೈ ಅದಕ್ಕೂ ತಾಳಲ್ಲ, ಬಿಸಿಲಿಗೂ ತಾಳಲ್ಲ, ನೆಳ್ಳಿಗೂ ತಾಳಲ್ಲ. ಬಿಸಿಲ ನೆಳ ಜೀವನ ಮಾಡ್ಬೇಕಾಗ್ಯದ. ನೀ ಹಿಂಗೆ ಚಿಂತೆ ಮಾಡ್ಕೋತ ನೀನೇ ಸೋತ್ ಕೂತಿ ಅಂದ್ರೆ ಮನಿ ಮೇಟಿನಿ. ಮತ್ತೆ ನಾವು ಮಕ್ಳಿಗೆ ತೊಂದ್ ಏನ್ ಮಾಡ್ಬೇಕು? ಅವ್ ಎರಡು ಮಕ್ಳು ಹೆಣ್ಣು ಮಕ್ಕಳವ. ಹಾಂ, ಅವ್ ನೋಡಿ ಆ ಕಡೆ ಹೋಗ್ಯಾವ, ಮುಂಜಾಡ್ದು ಹೋದ್ವು ಏನೋ ಪತ್ತ ಇಲ್ಲ. ಹ್ಯಾಂಗ್ ಮಾಡೋದು? ಜೀವನ ಮಾಡ್ಬೇಕು, ರೈತ ಸೋತ್ ಕುಂದಿರಬಾರ್ದು. ಏನು ಈ ವರ್ಷ ಏನೋ ತೆಗ್ದೀವಿ, ಸಾಲ ಸಮದ ತೆಗೆದು ಹಾಕೀವಿ, ಬೀಜ ಬಿತ್ತ ತಂದು ಬಿತ್ತೀವಿ, ಅದು ಮೈ ಮ್ಯಾಗ ಬರ್ತದ. ಸಾಲ ಕೊಟ್ಟವ್ರು ಏನೋ ಮನ್ ಮುಂದೆ ಬಂದು ನಿಂದಿರ್ತಾರ. ಯಪ್ಪ ಏಣ ಅಂದ್ ಈ ವರ್ಷ ಬೆಳೆ ಇಲ್ಲ ಅನ್ನೋದು ಎಲ್ಲರಿಗೆ ಗೊತ್ತದ. ಈ ವರ್ಷ ಮಳಿ ಹತ್ತಿ ಹಾಳಾಗ್ಯದ ಎಲ್ಲರಿಗೆ ಗೊತ್ತದ. ಹಂಗ ಒತ್ತಾಡ್ಕೋತ ಹೋಗೋದು, ಜೀವನ ಮಾಡೋದು.
ನಡಿ ನಡಿ, ಅವು ಕರ ಒದರಾಕತೈತಿ, ಅದು ಮೇವು ನೀರು ಹಾಕೊಂಡ್ ನಾವು ಉಪವಾಸ ಇದ್ರೆ ನಾವು ಪ್ರಾಣಿ ಉಪವಾಸ ಹಾಕ್ಬಾರ್ದು. ನಡಿ
ಅವಕ್ಕೇನಪ್ಪ ಬಾಯಿ ಕೊಟ್ಟ ಬಸವಣ್ಣಪ್ಪಗ ಬರೀ ಹಲ್ವಾದ್ ಬಿಟ್ರೆ ಏನ್ ಮಾಡ್ತಾವ?
ಹಾಕದ್ ಕಿಲಿ ಹಾಕ, ನಾ ಮೇವು ನೀರು ತಂದು ಹಾಕ್ತೀನಿ ಅದನ್ನ. ನಡಿ
ನೀ ಅದಕ್ಕೆ ನೀ ನೀನ್ ಬೇಡ, ನಾ ಮಾಡ್ತೀನಿ. ನೀ ಅಲ್ಲಿ ಹತ್ತಿ ಹೊಲಕ್ಕೆ ಹೋಗು, ಜಲ್ದಿ ಬಾ. ನಾ ಈ ಕಡೆ ಕೂಲಿ ಹೆಣ್ಮಕ್ಳ ಕಡೆ ಹೋಗ್ತೀನಿ ಬೇಕಾರ,
ಹೋಗು ಹೋಗು.
ನಾ ನೀರ್ ಹಾಕಿ ಹೋಗ್ತೀನಿ ಹೋಗವ್ರಿಗೆ.
ಬಿಡುದು ನಾ ತಂದೀನಿ, ನಾ ತಂದಿನಿದು ಅಲ್ಲಿದು ಹರ್ಕೊಂಡ್ ತಂದಿನಿ.
ನಾ ತಂದಿನಿ, ನಾ ತಂದಿನಿ, ತಂದಿನಿ,
ಅವಾಗ ಹೇಳ್ಬೇಕಾಗ್ತದ ನೋಡಿ, ಈಗ ನಾ ತಂದಿನಿ ಬಿಡು.
ನಾ ತಂದಿನಿ.
ಅಯ್ಯವ್ವ, ಏನ್ ಮಾಡ್ಲಕತ್ತೀರಿ ತಂಗಿಲ್ ಕೂತೀಗ?
ನಾ ತಂದಿನಿ. ಏನಿಲ್ಲವ್ವ,
ಅಲ್ಲ, ನಿಮ್ಗೆ ಏನಾರ ಚಿಂತೆ ಅದ ಏನಿಲ್ಲ? ಎಲ್ಲಿ ಹೋಗಿರಿ ಮುಂಜಾನೆ ಎದ್ದು ಚಾ ಕುಡ್ದು ಕೆಸಿದ್ರ ಓಡಾದೆ ಹೊರಗ.
ನಾನು ಹೂವ ತರ್ಲಿಕ್ ಹೋಗಿದ್ದು.
ಇದನ್ನ ಒಂದ್ ಕೆಲಸ ನಿನಗೆ ಹೂವ ತರ್ಕೋ ತಂಗಿ ದೊಡ್ಡಕ್ಕೆ ಆಗಿ ನಿನಗೆ ತಂಗಿಗೆ ಬುದ್ಧಿ ಕಲ್ಸೋದು ಏನು ಇಲ್ಲ ಏನು ಹ್ಯಾಂಗ ನಿನಗ? ಆ ದಂದ ಬಗ್ಸಿ ಬಿಟ್ಟು ಮಂದಿ ಹೊಲ್ದಾಗ ಹೂವ ಹರ್ಲಿಕ್ಕೆ ಹೋಗೋದು, ಅದಕ್ಕೆ ಹೋಗೋದು. ನಿಮ್ ಹೊಡಿಲಿ ಹೊಡಿಲಿ ನಿಮ್ಗೆ ಇಬ್ಬರಿಗೆ. ಆ ದಿನಮಾನ ಎಂತ ಅವ ಅನ್ನೋದು ಗೊತ್ತಾಗಂಗಿಲ್ಲ. ಸುಮ್ ಹೋಗೋದು ಯಾರು ಹೊಲ್ಕರೆ ಹೇಳ್ರಿ.
ಎಲ್ಲ ನಿನ್ ಕಾಲಾಗ ಆಯ್ತು, ನೀನೇ ಒಯ್ದಿದ್ ನನಗ ಅಲ್ಲಿ.
ನಾಯಕ ನೀನೇ,
ನೀನೇ ಅಂದಿದ್ಲ ಹೂವ ಹೋಗಂತಾರ ಮನಿಗೆ, ನೀನೇ ಅಂದಿತ್ತಲ್ಲ ಹೂವ ಹಾಕ್ಲಿಕ್ಕತ್ತೆ.
ನೀ ಅಂದಿದ್ ನಾಯಕ.
ಆಯ್ತು ಬಿಡ್ರಿ. ಈಗ ಯಾರ ಹೋಗಿ ತಂದ್ರಿ ಇಬ್ರು ದೀಪದ ನಿಗಡಿನೇ ಇದ್ದೀರಿ ನೀವು, ನೀವೇನ್ ಕಮ್ಮಿ ಇಲ್ಲ. ಅಲ್ಲಿ ಹೊಲ್ದಾಗ ಹೆಣ್ಮಕ್ಳಿಗೆ ಕೂಲಿ ಹೇಳೋದು ಒಟ್ಟು ಹುಲಿ ಕಿತ್ತಲ್ಕ ತೊಗರ್ಯಾಗ ಅದಿಟ್ರೆ ಬೆಳಿ ಅದ ತಿನ್ನಾನ್ರಿ. ವರ್ಷಿನ ಗಂಜಿ ಏನ್ ತಿಂತೀರಿ ಸೆಗಣಿ ಅದಿಟ್ಟು ಭಕ್ಕದ ಬಾಯಾಗ ಮಣ್ಣು ಬಿತ್ತಂದ್ರ ಅಲ್ಲಿ ಹೋಗಿ ನೋಡ್ಬಾರಿ ಬಂದಾರ ಏನ್ ಮಾಡ್ರ ಅವ್ರು.
ನಿಮಗೆ ಹೇಳಕತ್ತೀನಿ.
ಹ್ಮ್.
ಹೋರಿ, ಅಲ್ಲಿ ಬಂದಾರ ನೋಡು, ಹೋರಿ ಹೋರಿ ಇಬ್ರು. ಮೊದಲೇ ದಿನಮಾನ ಕೆಟ್ಟದ, ಎಲ್ಲಿ ಬೇಕಲ್ಲಿ ಹೊಲ್ದಾಗ ತಿರ್ಗಾಡ್ತೀರಿ, ಸರಿ ಇಲ್ಲ. ಕೆಲವು ಗಂಡ ಮಕ್ಕಳು ಇಟ್ಟ ಮಕ್ಕಳಿಗೆ ಯವ್ವ ನಾ ಏನ್ ಹೇಳಿ ಯವ್ವ, ಎಲ್ಲಿ ಬೇಕಲ್ಲಿ 4-4 ವರ್ಷದ ಮಕ್ಕಳಿಗೆ ಏನೇನು ಸುಡುಗಾಡ್ ಸುಂಟಾಣ ಮಾಡೋಕರ್ತಾರ, 10 ವರ್ಷದ ಮಕ್ಕಳಿಗೆ ಬಿಡಲ್ರು. ಹಿಂಗ್ ಹೋಗೋದು ಹೇಳಾರ್ದೆ ಕೇಳಾರ್ದೆ ಹೋರಿ. ನನಗೆ ತಿರುಗಿ ನೋಡ್ತಾರ ಹೊಲ್ದಾಗ ಅವ್ರು ಬಂದಾರ ಇಲ್ಲಿ ನೋಡ್ರಿ. ಆ ಕೂಲಿ ಅವ್ರ ಮೊದಲು ಕುದುರೆ ಮ್ಯಾಗ ಕೂತಿರ್ತಾರ. ಸಾಕ್ ಸಾಕಾಯ್ತವ ಯವ್ವ, ಮನ್ಯಾಗ ಗಂಡ ಮಗ ನೋಡಿದ್ರ ಇದು ಚಿಂತೆ ಮಾಡ್ಕೊತ ಕುಂದ್ರಲಕತ್ತು. ಇವ್ ಎರಡು ಮಕ್ಳು ಇದ್ರ ಜೀವಂತ ನಾವು ಏನ್ ಕದ್ದಿ ಕಡಿದೆ ಯವ್ವ. ಮುಂಜಾಡ್ದಾಯ್ತು ನೋಡಿ, ಕಸ ಇಷ್ಟೇ ಬಿದ್ದದ ನೋಡ್ರಿ, ಒಬ್ರು ಬಳೆ ಅವ್ರಿಲ್ಲ ಏನಿಲ್ಲ. ಕರಿಗೆ ಊಟ ಕೂತಿತ್ತು ಹೇಳ್ತಾನೆ ಎಮ್ಮಿ, ಅದು ಕೊಯ್ದಲ್ಲಿ ಹೊಲ್ದಾಗ ಕಟ್ಟಿ ಬಂದ. ಏನ್ ಕದ್ದಿ ಕಡೆದು ಏನ್ ಬಿಡೋದು ಯವ್ವ, ಸಾಕ್ ಸಾಕಾಗೋದಿಲ್ಲ ಜೀವ. ಎಷ್ಟ್ ಬಾಳವು ರೈತನ ಬಾಳೆ ಎಷ್ಟು ಮಾಡಿದ್ರು ಕಡಿಮೆನೇ ಅದ. ಎಷ್ಟು ಮಾಡಿದ್ರೆ ರೈತರಿಗೆ ಬೆಲೆ ಇದ್ದಂಗ ಅದ ಸುಡಗಾಡ್ ಸೇರೋದು. ಅದಕ್ಕೆ ಕೆಲವೊಂದು ರೈತರು ಬ್ಯಾಡ ಬ್ಯಾಡ ಜೀವನ ಅಂತ ಅನ್ನೋದು, ಉರುಳು ಹಾಕೊಂಡ್ ಸಾಯೋದು, ಎಣ್ಣೆ ಕುಡ್ ಸಾಯೋದು ಮಾಡ್ತಾರ. ಸಾಯ್ಬಾರ್ದು ಯವ್ವ, ಹೆಂಗಾರ ಆಗಿ ಒಟ್ಟಿನಲ್ಲಿ ನಾವು ರೈತರು ಬದುಕಬೇಕು. ನೋಡಿ ಬರ್ತೀನಿ ಯವ್ವ.
ಯಾವ ಹೊಲ್ದಾಗ ಯಾರು ಬಂದಿಲ್ಲ.
ಇನ್ನ ಬಂದಿಲ್ಲ ನೋಡ ಯವ್ವ, ಹೊತ್ತು ನೆತ್ತಿ ಮ್ಯಾಗ ಬಂದದ. ಒಳ್ಳೆ 10 ಆಲ್ಕತ್ತ ಟೈಮ. ಕೂಲಿ ಅವ್ರದ್ದು ತಾಯಿ ಅವ್ರಿಗೇನವ ಸುಗ್ಗಿನೂ ಆಟೆ ಸುಕಾಲ್ನು ಆಟೆ. ಕೂಲಿ ಅವ್ರಿಗೆ ರೈತ ಏನ್ ಇದ್ರೇನು ಸಾತ್ರೇನು ಅವ್ರಿಗೆ ಪಗಾರ ಸಿಕ್ಕರ್ ಸಾಕಂತಾರೆ. ಇವು ಕೆಲವೊಂದು ಕೂಲಿ ಅವ್ರಂತರ ಮುಕ್ಕಿ ನಿಂತಾರ ನೋಡವ ಎಲ್ಲದಕ್ಕ. ಯಾಕಿರ್ಲಕ್ಕ ಆ ಕರ ಬದರ್ಲಕತ್ತದ, ಅದಕ್ಕೊಂದರ ಮೇವ ಚಿಪ್ಟಿ ಏನ್ರಿ ಹಾಕ್ರಿ ತಿನ್ಲಾಕ. ನಾ ಹೋಗಿ ಬರ್ತಾ ನೋಡ, ಏನಕರ ತಳಗಿಳಗ್ ಬಂದ್ಗಿಂದಾರೇನು. ಹಾ ಹೋರ್ರಿ, ನಾ ಹೋಗಿ ಬರ್ತೀನಿ.
ನಡ್ರಿ ಬಡಬಡ ನಡ್ರಿ, ಹೊತ್ತೈತ್ ಬಾಳ.
ಏ ಹೊಲ್ದನರಿಗೆ ಅಟ್ ಮಾಡಿದ್ರೆ ಅಟ್ಟೆ ತಗೋ. ಕೂಲಿಯವ್ರು ಅಟ್ ಮಾಡಿದ್ರ ಅರಿವಿರ್ಲಾರಿ ಜರಾ ಬಿ. ಪಗಾರ ಕೊಡ್ತಾರ ಮಾಡ್ಬೇಕು ನಾವು. ಮಾಡ್ಬೇಕು ಬಾ ನೀ ಮಾತ ನಿಟ್ರ ನಿಟ್ರ ಸಿಂಗ್.
ನಡಿ ಅವನಿ ನಡಿ, ಮೊದಲ್ ನಡಿ ನೀ ಸುಮ್ಮ.
ಬಾರಿ ಅಲ್ಲತ್ತಿ ನೋಡಿ. ಕೊಡ್ರ ಬುತ್ತಿ ಕೊಡ್ಸಿದ ಹಂಗನೆ ಹೇಳ್ಬೇಡ್ರಿ.
ಬುತ್ತಿನಿ ಡಬ್ ಹಾಕದಿಲ್ಲ ಸುಬಿಗಾಡಿ ಏನ್ ಇದ್ದಿದೆ ಆಯ್ತ್ ನಡಿ. ಏನ್ ಹೊಲ್ದಕ್ ಏನ್ ಅಂತಾಳ ಏನ್ ಸುದ್ದಿ ನಮಗ.
ನೀ ಯಾರ ಅನ್ಕೊತಿ?
ನೀ ಯಾರ್, ನೀ ಯಾರ್, ನೀ ಯಾರ್ ನನಗ್ ಹೊಡಾಕಿ?
ಏ ಬುತ್ತಿ ಕೊಡ್ಸಿದ ಹಂಗನೆ ಹೇಳ್ಬೇಡ್ರಿ ನಿಮಗೆ.
ತಗೊಂಡ್ ಬಾ ಅದ್ಲ ಕಚ್ಚಡ್ಕೊತ ಕುಂದಿರ್ತೇನ ಆಕಿ ಬೈತಾಳ ಮೊದಲೇ ಬಾ ಕಡಿ ನೀನ.
ಬುತ್ತಿ ತಗೋದಾಗಲ್ಲ ನಮ್ಮ ಕೈಲಿ ತಗೋ ಅಂತ.
ನಡಿ ಹೊಲ ಗೊತ್ತಿದ್ದಕ್ ಮುಂದ್ ನಡಿ.
ಹೊಲ ಮಾರಿತ ಗಂಡ ಗಂಡ ಮಾರ್ತಿ ಬಂದೆ ನೋಡ್ನಿ.
ಯಾಕೆ ನವ ಯಾಕೆ ಹಂಗ್ಯಾಕ್ ಮಾತಾಡಕತ್ತಿದಿ?
ಮತ್ತೆ ಮಾತಾಡ್ಬೇಕು ನಿಮ್ಮ ಅಂತ ನಾಯಿಗಳಿಗೆ.
ಯಾಕ ಅನ್ನ ಏನ್ ಬೈಲಿಕತ್ತಿದಿ?
ನಾನು ಹೊಡ್ಯಾಕ ನೀ ಯಾರು?
ಏಯ್ ನೀ ಹೋಗ ನಿನ್ನ ಸತ್ತನ ಸಾಲಿ ಪಿಡಿಗೆ ಹತ್ತಲಿ ಹೆಂಗ್ ಮಾಡಕತ್ತಾಳ?
ಇಬ್ರು ಜಗಳ ಆಡ್ಕೊಂಡ್ ಕುಂದಿರ್ತಾರೇನು?
ಆಯ್ ನೋಡಿಲ್ಲಿ ತೊಗರಿಗಿತ್ತ ಕಸನೇ ಎತ್ತಿ ಎತ್ತರ ಬೆಳದ ಇಂತ ಕರ್ಕೊಂಡ್ ಬಂದಿದ್ದಾನೆ ಎನ್ನ ಮಾಡ್ಸ.
ನನಗೆ ಕೇಳ್ತೀರಿ ಹೊಲ್ದಕ್ಕೆ ಕೇಳ ಹೋರಲ್ಲಿ.
ಆಯ್ ಗಪ್ ಕುಂದ್ರ ಮಾಡ್ಸಿ, ನೀ ಏನ್ ಇದ್ದಿದಿ?
ನೀ ಊರ್ ಮಾಡಿಸಿ.
ಆಯ್ ನಿನ್ನ
ಏನ್ ಜಗಳ ಆಕಿ.
ಆಯ್ ಸುಮ್ಕಂದ್ರ ಏನ್ ಜಗಳ ಏನ್ ನಡ್ಬೇಕ್ ನೋಡ್ಬೇಕ್, ಹಿಂಗಿ ಮಾಡ್ಕ ಹಿಂಗಿ ಮಾಡ್ಕ ಹಿಂಗಿ ಮಾಡ್ಕೊತ ಬರ್ತೇನೆ ನಾ ನೀ.
ಏ ನೀವು ಬಿಡ್ಸೋ ಜಗಳನೇ ಬಿಡಿಸ್ಬ್ಯಾಡ ನಿಮಗ.
ಹಾ ಕಡಿ ಜಗಳ ಬಿಡಿಸ್ಬೇಡದು.
ಬಿಡಿಸ್ಬೇಡ.
ಆಯ್ ನಡ ನಿನ್ನ ನಡ್ರಕ್ಕೆ ಹೊಲ್ದನಾಕ್ ಬರಂಗ ನಡ್ರಿ ಬಡ್ಬಡ.
ನಡೀರಿ ಮತ್ ದಂಡಿಗೆ.
ದಾರಿ ಆ ಕಡೆದ ನೀವ್ ಆ ಕಡೆ ಹೊಂಟ್ರಿ, ಏನ್ ಕಾಣಿಗೇನ್ ಗುಡ್ ಮಾಡ್ಕೊಂಡ್ರಿ ಏನು?
ನೀವು ದಾರಿ ಈ ಕಡೆದ ನಡ್ರಿ ನಡ್ರಿ.
ಆ ನಿಮ್ಮ ಅಯ್ ಬಾ ಊಚುಳ ಅಡ್ಡಿ ನೀ ಏನ್ ಬಾಯ್ ಮಾತಾಡಕಿ.
ನಡ್ರಿ ಬಡ ಬಡ.
ನಡಿ ನಿಮ್ ಮುಂದ.
ಎದಕ್ ಬಂದಿರೋ ಇಲ್ಲಿ ತೊಗರ್ಯಾಗ?
ಯವ್ವ ಇಲ್ಲಿ ಯಾರಾರ? ಯಾರಾರ ಇಲ್ಲಿ?
ಏ ಅವ್ವ, ನಾನು ನಮ್ಮ ದನಗಳ ಹುಲ್ಲು ಮಾಡ್ತೇನೆ. ಯಾರವ್ವ ನೀವು? ಯಾವ್ದವ್ರು ನೀವು? ಏ ಅವ್ವ,
ಹಿಂಗ್ಯಾಕ್ರಿ ನಿಮ್ಮ ಹೆಣ್ಮಕ್ಳು ಅಂತಾರತ್ತ ಏನು ನೋಡೋದಿಲ್ಲ, ಹಿಂಗೆ ಹಂಗೆ ಎದುರು ಬರ್ತೀರಿ ಅಂತಾರ್ದ ಖರೆ ಬಾಂಗ್ಲೆ ಹಾಕೊಂಡನ ಮಟ್ ಮಟ್ ಮದ್ದಾಡ್ದಾಗ ಭೂತ್ ಕಂಡಂಗ ಕಾಣಕತ್ತಲ್ರಿ ನಿಮ್ಮ ಎಟ್ರಿ.
ಹೆಣ್ಮಕ್ಳು ಬಂದ್ರ ನಮ್ಮ ಅದಾರ ದನವ ಕುರಿಯವ. ಹಾ, ನೀವು ತೊಗರ ಸೇರ್ತಿಲ್ಲ, ಇದು ಯಾರ್ದು ಹೊಲ?
ನಾ ಕಸ ತೆಗಿಲಿಕ್ ಹೊಂಟಿದೇವ್ರಿ.
ನಾ ಕಸ ತೆಗಿಲಿಕ್ಕ ಯಾರು ಹೇಳ್ಯಾರ? ಸಾಕೋರು ಗುಣ ಸಾಕೋರು ಹೇಳ್ಯಾರ ಹೆಣ್ಮಕ್ಳು.
ಹೂರಿ ಹೂರಿ ಸಾವ್ಕಾರ ಹೇಳ್ಯಾರಿ.
ಹಾ, ನೀವು ಒಳಗ ಬಸ್ಗುನ ಹೋಗ್ತೀರ, ಕುರಿ ಹೊಕ್ಕಂಗ ಕಸಕ್ಕ ಹೋರಿ. ನನ್ನ ಮನ್ಸದ ದನಗಳ ಅವಕ್ಕೆ ಹಾಕೊಲ್ಕ ನಾನು ಕಸ ತೆಗಿತೀನಿ. ಬಂದಿರೋ ದಿನ ದಿನ ಓಡಿ.
ಹಿಂಗ್ಯಾಕಂಟಿ ಅಪ್ಪ ನೀನಾ ಟೊಣುಕನ ಅಂತದೇವಲ್ಲ.
ಹ್ಞೂ ನೋಡವ್ವ ತಾಯಿ.
ದೇವ ಬುತ್ತಿ ತೋರ ನೀನ ಏನ್ ಮೂರು ಮಂದಿ ಬುತ್ತಿ ಡಬ್ಬೆ ಬೀಳ್ಕೊತ ಹೊಂಟೇವಲ್ಲ ಇವತ್ತು ಯಾಕೇನು ಎಲ್ಲೆಲ್ಲಿ ಬಿದ್ದೇವನು ಬಂದ್ ಮನ್ಸೇನ್ ಯವ ಎದನೇ ಜಲ್ ಅಂತ ನಂದ್ರೆ.
ಹ್ಞೂ ಅವ ಯಾಕಡೆ ಬಂದ ನನ್ ಬುತ್ತಿ ಒಂದ್ ಬಿತ್ತಲ್ಲಿ. ಖರೆ ಅವ ಮಟ್ ಮಟ್ ಮಾತನಾಡೋದು. ಹಾ ಬಂದ್ ನೋಡ ಹುಲ್ ಮಾಡಕ ಧರಿಂದ್ರ.
ಹ್ಮ್ ನಡ್ರಿ ಜಲ್ದಿ ಬರ್ರಿ ಹೋಗೋಣ ಬರ್ರಿ. ನಮ್
ನಡಿವಾ ಕಲ್ಲೋಡ್ಕ ಹೆಲ್ದನ ಹೊಂಟ.
ಬರ್ರಿ
ಬಾ ಮತ್ ಗಸ್ ಗಸ್ ಬಾ, ಹಿಂದೆ ಉಳಿತಲ್ಲ. ನಡಿ ಹೊಂಟಿ ನಡೆ. ನೀ ಏನ ನಿನ್ನ ಚಿಗುರ್ ಪಚ್ಚ ಸಿಗವ. ನಡೀರ್ ಹುಲ್ ತೆಗಿರುವ ಬುತ್ತಿ ಇಡ್ರಿ. ಇದೇ ಭಾಷಣ ಮಾಡೋದಾಯ್ತು.
ಬುತ್ತಿ ಇಡ್ರಿ ಬಡ್ಬಡ.
ಹೊಲ್ದಾನಕ್ ಬರ್ತಾಳ ಈಗ ಸದ್ದ.
ಯಾಕೆ ಇಟ್ಟ ಮೇಲ್ ಸುಮ್ಮ ನಾಯಿ ಬರಂಗಿದ್ದು.
ಇಲ್ಲ ನಾಯಿ ಬರ್ತಾ ಬಿಡ ಕಡಿ.
ಇಲ್ಲೇ ಇಡು.
ತೆಗಿರ್ ಹುಲ್ ತೆಗಿರ್ ಬಡ ಬಡ.
ಬಡಬಡ ಹಿಡ್ರಿ ನಿಮ್ಮ
ಮುಂಗ್ ಹಿಡೀರವ ಬಡ ಬಡ ತೆಗಿರ್ ಹುಲ್ಲ ಹೊಂಟ ಹೊಡ್ಕಲ್ಲಿ.
ಬಂದು
ಬಂದುಳಿ ವಾಯ್ ಮತ್ ಈಗ ಬಂದ್ ಏನಂತ ಏನು ಸುದ್ದಿವ ತಾಯಿ.
ಬಾಯಿ ಮುಚ್ಕೊಂಡ್ ಕುಂದ್ರ ವಡವಡಕಿ.
ಏ ವಾ ನಾನ್ ಬಾಯ್ ನಾ ಇರ್ತೀನಿ, ನಿನಗೇನ ಆಗ್ತದ?
ಸುಮ್ಮನೆ ನಮ್ಮ ಕಿವಿ ಮಡ ಒದ್ರಬ್ಯಾಡ್ ನೀ.
ತೆಗಿರ್ ಬಡ ಬಡ.
ಯವ್ವ, ನಿಮ್ ಹೌದ್ಯಾರಿಗೆ ಹೇಳಿನ ಕೆಲ್ಸಕ್ಕ ನಿಮಗ್ ಕಳ್ಸ್ಯಾರ?
ಯೋ ಇವ ಕೆಲ್ಸಿಗೆ ಯಾರ್ ಬಂದ್ರಿ ಏನಾಯ್ತ್ರಿ? ಒಟ್ ಕೆಲ್ಸಿಗೆ ಬಂದೇವಲ್ರಿ.
ಮತ್ ಕೆಲ್ಸನೇ ಮಾಡ್ತೇವಲ್ರಿ, ನಾವೇನು ನಿಂತಿದೇವ್ರಿ.
ಅಲ್ಲ, ನೀವ್ ನಿಂದ್ರಾಲ್ಯಾಕ ಕುಂದ್ರಾಲ್ಯಾಕ ಕರೆ ನಿಮ್ ಹೌದ್ಯಾರಿಗೆ ಹೇಳ ಬಂದಿನ, ನಿಮಗ್ ಚೊಕ್ಕಾಳ ಕಳ್ಸಿ ಕುಂದ್ರಸ್ಯಾರ. ಮತ್ತ ನೀವು ಬರೋದರ ಯಾಯಾಳಿ ಈಗಾರ ಬುತ್ತಿ ಇಟ್ಟಿರ ಕೀಲು ಈಗ ದಿನ ದಂಡೆಗೆ ಇದ್ದೀರಿ ನೀವು ಸಾಲದಾಗ.
ಮತ್ ಈಗ ಬಂದೇವ ಮನ್ಯಾಗ ಕೆಲ್ಸ ಹೋಗ್ಸಿ ಮಾಡೇ ಬೇಡ ನಾವು.
ನಿಮ್ ಹೊಲ ಎಷ್ಟ್ ದೂರ ಅದ ಗೊತ್ತದ?
ಏಟಾಗ
ಕಲ್ಲೊಬ್ಬ ಕಿಲ್ಲೊಬ್ಬ ಹಾದ್ಯಾಗ ಒಬ್ಬ ಯಾವ ಹೊಲ್ದಾಗ ಹುಲ್ ಮಾಡಕ್ ಬಂದಂತ ಅವ ಕಾಲ್ ಬಿದ್ದ ನಮಗ.
ಈ ಮತ್ತ ತೊಗರಿನೇ ಅದ, ಹುಲ್ ಬೆಳೆದ್ ಕೂತದ. ಈ ವರ್ಷದ ಕಾಲ ಮಳೆರಾಜನೇ ಬೆನ್ ಹತ್ಯಾನ. ಮತ್ತ ಹುಲ್ ಮಾಡಕ ಬಂದಿರ್ಬೇಕು. ಅವ್ರ ತೊಂದ್ ಏನ್ ಮಾಡ್ತೀರಿ? ನಿಮ್ ಕೆಲಸ ನೀವು ಮಾಡ್ಬೇಕಲ್ಲ. ಟೈಮಿನ ಮ್ಯಾಗ ಹೊತ್ತು ನೆತ್ತಿವೆ ಬಂದದ. ಟೈಮ್ 11 ಆಗ್ಲಕತ್ತದ. ಕೆಲ್ಸಕ್ ಬರೋ ಟೈಮ್ ನಿಮ್ಮದಿದು.
ಇರ್ತಾರ ಬಡ ಬಡ ಕಿತ್ತವಲ್ರಿ, ಅದಕ್ಕೇನ್ ಆಗ್ತದ?
ಇಟ್ಟಿಟ್ಟು ಮಕ್ಕಳಿಗೆ ಕಳಿಸ್ಕೊತಾರ, ನಿಮಗೆ ಏಟು ಕೂಲಿ ಕೊಡ್ಬೇಕ ನಾವು?
ಎಟ್ಟು ಕೊಡ್ತೀರಿ? ನಿಮಿಟ್ ಮ್ಯಾಗ ಕೊಡ್ರಿ, ಅದ್ ದಿನ ಎಟ್ ಕೊಡ್ತೀರಿ?
ದೊಡ್ಡವ್ರ ಕೂಲಿ ಸಣ್ಣವ್ರ ಕೊಡ್ತಾರ, ಸಣ್ಣವ್ರಿಗೆ ಅರ್ಧ ಇರ್ತಾರ, ದೊಡ್ಡವ್ರಿಗೆ ಫುಲ್ ಕೂಲಿ ಕೊಡ್ತೇವ. ನಿಮ್ಮ ಹೌದಾರಿಗೆ ಹೇಳಿ ಬಂದಿನಿ, ನಿಮಗ್ ಕಳಿಸ್ಕೊತಾರ ಅವ್ರು.
ಸಣ್ಣರ್ ಯಾಕ ಅರ್ಧ ಆತರ? ಸಣ್ಣರ್ನು ಫುಲ್ ಇರ್ತದ್ರಿ. ಯಾಕ ನಾವು ಕೆಲ್ಸ ಮಾಡಲ್ರಿ?
ಹ್ಮ್.
ನಾವ್ ಮುಂದ್ ಹಿಡ್ದೆ ಅದ ಸಾಲ. ಏ ನೀವ್ ಹೊಸದ್ ಕಲ್ತಿರಲ್ಲ ರೀ ಈಗ.
ಅಯ್ಯೋ
ಸಣ್ಣವ್ರ ಅರ್ಧ ಆತ, ದೊಡ್ಡವ್ರಿಗೆ ಫುಲ್ ಆತ.
ಹಾ, ಈಗೆಲ್ಲ ದೊಡ್ಡವ್ರ ಹಿಡ್ದು ಸಣ್ಣವ್ರ ತನ ಪುಲ್ಯ ಕೊಡ್ಲಾಕತ್ತಾರಿ.
ಇದೇ ಹತ್ರ ಕಲ್ತಾರನು.
ನೀವು ದೊಡ್ಡವ್ರು ಇನ್ನ ಮಾಡಲ್ಲ ಕೆಲಸ, ನಾ ಮಾಡ್ತೇವ್ ಸಣ್ಣವ್ರು.
ನೋಡ್ರಿ ನಾವ್ ಹೆಂಗ್ ಮಾಡ್ತೇವ್ ಕೆಲ್ಸ.
ಹಾ, ಬರ್ರಿ.
ಬರ್ರಿ ನೋಡ್ತೀರೇನ್ರಿ ಈಗ? ನೋಡ್ರಿ, ಒಂದ್ ಒಂದ್ ನಿಮಿಷನಾಗ ಪೂರಾ ಮೆಂಬ ಹಚ್ಚಿ ಬರ್ತೇವ್ರಿ ಈಗ.
ಬರಟಿಗೆ ನೀರ್ ತೊಂಬರ್ರಿ, ನೀರ್ ಹಸ್ಕಾಗ್ಯ ನಮಗ.
ನೀರು ತಂದ್ ಕೊಡ್ರಿ ನಮಗ.
ಹಾ.
ಕಾಲೇನೆ ಬಂದ್ರ ಅಲ್ಲಾಡ್ಕೊತ ತೋರಿ, ತೆಗ್ಯಾವ ನೋಡ್ರಿ ಕಸ.
ಅಯ್ಯೋ,
ನೋಡ್ರಿ.
ಹಿಂಗಾಕ ನೋಡಪ್ಪ ಅವ್ರಿ ಮೈ ಮ್ಯಾಗ ಒಗ್ಗಾಡ್ಲಕತ್ತಿದ ಕಸ ಏನು?
ತೋರಿ ತೋರಿ. ಕೆಲ್ಸ ಮಾಡ್ಬಾರ್ದು, ಮತ್ತ ಕೆಲ್ಸ ಮಾಡಾಗೆ ಕಾಣಲಾಗಿದೆ ನಾವ್ ಹೆಂಗ್ರಿ?
ಏವ ನಾ ಹಂಗೇನು ಅಂದಿಲ್ಲ, ಹೊಲಕ್ಕೆ ಜಗಳಕ್ ಬಂದೇನ್ ಕೆಲ್ಸಕ್ ಬಂದಿದಿ. ನಾ ಹೇಳುದು ನಿಮ್ಮ ಹೌದರಿಗೆ ಮೂರು ಮಂದಿಗೆ, ಇವ್ರ ಅವಾಗ ನೀವು ನಿಮ್ಮ ಅವಾಗ ಈಕಿನ ಅವಾಗ ಹೇಳ ಬಂದಿನಿ, ಅವ್ರು ಬಿಟ್ಟು ಕರೆ ನಿಮಗ್ ಕಳ್ಸಾರ, ಅದಕ್ಕೆ ಹೇಳ್ದನ.
ಅವ್ರ ಗೌಡ್ರು ಬಂದು ನಮ್ಗೆ ಹೇಳ್ಯಾರಿ.
ಏನ್ ನಿಮ್ಗೆ ಹೇಳ್ತಾರ? ನಾ ಹೇಳ ಬಂದಿನಿ, ಅವ ಏನ್ ಹೇಳ್ತಾನ? ಚಿಂತೆ ಮಾಡ್ಕೊತ ಕೂತಾನ ಅಲ್ಲಿ ಗೌಡ.
ನೀವ್ ಬರ್ಲಿಲ್ಲ ಅಂದ್ರ ನಿಮ್ ಮಕ್ಳು ಕಳಸ್ರ ತಂದಾರ, ಅದಕ್ಕ ನಾವ್ ಬಂದಿದೇವ್ರಿ.
ಏನ ಅವ ಏನ್ ಗಮ್ಮತ್ ಮಾಡ್ತೀರಿ? ಯಾಕಿರ್ಲಕ್ಕ ಯಾವ ತೆಗಿರ ಯಾವ ಮೊದಲೇ ನಾವ್ ಬಿದ್ದೀವಿ ಯಾವ ನಮಗ ಈ ವರ್ಷದ ಕಾಲ ಮಳೆರಾಜ ಪೂರಾ ದಾಂಡಿಗೆ ಹಚ್ಚಾನ, ನೀವು ದಾಂಡಿಗೆ ಹಚ್ಬಾರ್ದು. ಕೂಲಿ ಅವ್ರು ಜರ ತೆಗೀರಿ ಬಡ ಬಡ ಬಗ್ಗಿ.
ತೆಗಿತೇವ್ ತೋರಿ, ಹಂಗ್ಯಾಕ್ ಮಾಡಕತ್ತೀರಿ? ತೆಗಿಯಲಾಗಿದೆ ಏನ್ರಿ? ಮೊದಲೇ ಇಲ್ಲಿ ಕೆಸರಾಗ ಕಾಲ್ ಮುಗುವತ್ತ ನಮಗ.
ಏನ್ ಮಾಡ್ಬೇಕು? ಮೈರಾಜನಾಗ ಹತ್ಕೊಂಡ್ ಕೂತಾನ, ಪೂರಾ ಎಲ್ಲಾನೇ ಹೋಗ್ಯಾವ ನಮ್ಮ ಬೆಳಿ, ಇದು ಇಟ್ಟೆ ಹೋದದ ಇದು.
ಜರ ಕಡಕ್ ಬಿಸಿಲ್ ಬಿದ್ದಾಗ ಹಚ್ಬೇಕ್ರ ಕೆಲ್ಸ. ಹಂಗೆ ನೀರಾಗೆ ಹಚ್ತಾರ ಏನ್ರಿ?
ಈ ಕಡಕ್ ಬಿಸಿಲು ಬೀಳತ್ತ ನೋಡ್ದಂದ್ರೆ ತೊಗರಿ ಉಳಿತದ ಪೂರಾ ನೋಡ್ಕಿಲ್ಲ, ಅರ್ಶಿಣ ಹೊಡೆದೋಗ್ಯದ ತೊಗರಿ.
ನೋಡಕ್ಕಿಂತ ಹುಲ್ಲು ಬೆಳದದ.
ಯಾವ ಎಲ್ಲಿ ಯಾವ ನಿಮ್ ಕೂಡ ಕದ್ದಿ ಕಳ್ಳಿ ಯಾವ ಕೂಲಿ ಅವ್ರು ಕುದುರೆ ಮ್ಯಾಗ ಕೂತಿರ್ತಾಯಿ, ಕೂಲಿ ಅವ್ರಿಗೆ ಏನೋ ಹೊರ ಬಾಗಿಲ್ಲ ಏನ್ರ ಅಂದ್ರೆ ಮತ್ತೆ ನಾಳೆಗೆ ಬರ್ಲತ್ತೀರಿ. ನೀರ್ ತರ್ತೀನಿ ತೆಗೀರಿ, ಅವ್ ಕಸ ತೆಗೀರಿ.
ನೀರು ತಂದ್ ಕೊಡ್ರಿ ಒಂದು ಚರ್ಗಿ ನಮಗ್ ಕುಡ್ಲಿಕ್ಕ. ಅದೆಲ್ಲ ಹೋಲ್ ಬಿಡ್ರಿ, ಪಗಾರ ಯಾವಾಗ ಕೊಡ್ತೀರಿ?
ಇನ್ನಾರ ಕೂಲಿಯಾರ ಮಾಡ ಏವ ಪಗಾರ ಕೊಡ್ತೇವತ್ತ ಹಿಂಗ್ಯಾಕ?
ಎಟ್ ಕೊಡ್ತೀರಿ ಪಗಾರ?
ಏನ್ ನಡ್ದದ್ ಕೊಡ್ತೇವ, ಏಟ್ ಕೊಡೋದ ಏನ ಎಲ್ಲರಿಗೂ ಬಿಟ್ರೆ ನಾ ಕೊಡ್ಲೆ ಏನ್ ಹೊಲ್ದಾಗ ಏನ್ ನಡ್ದದ ಅದು ಕೊಡ್ತೀನಿ.
ಟೆನ್ಷನ್ ನಡ್ದದ್ರಿ ಪಗಾರ, ಆಡಶ ಪಿಡಶ ನಡೆಯಲ್ರಿ. ಐನ ತಿಳ್ಸ ಯಾನೆ ಪಾಶ ನಡ್ದಾರ ಪಗಾರ ಈಗ.
ಯವ್ವ, ಎಲ್ಲಿ ಯಾವ ಇತ್ತತ್ ಬಾ, ಎಲ್ಲಿ ನಡ್ದದ ಪಾಸೆ?
ನಮ್ ಊರಾಗ್ರಿ.
ನಿಮ್ ಊರಾಗ? ಮತ್ ಇದು ಯಾವ ಊರದ? ಕಿಟ್ಟಿದ್ದಿ ಕತ್ತಿ ಗುಂಡ್ದಂಗ ಜರ ಬಾಯಿ ಸಂಭಾಳಿಸಿ ಮಾತಾಡು. ದೊಡ್ಡವ್ರು ಸಣ್ಣವ್ರು ಅನ್ನೋದು ಹೊಲ್ದವ್ರಿಗೆ ಜರ ಕಿಮ್ಮತ್ ಕೊಡೋದು ಕಲಿ. ಏನ್ ಪುಕ್ಷಟೆ ಮಾಡಂಗಿಲ್ಲ ಏನು.
ಯಾಕ ಏನಾಯ್ತು? ಎದು ಒದರಾಡಕತ್ತಿ?
ಅಲ್ಲ ಬಂದಾರ ಈಗ, ನಾ ಬಂದೀನಿ ಬರುತ್ರೆ ಈಗ ಬಂದ್ ಅದೇ ಬುತ್ತಿ ಇಟ್ಟು ಮುಂಗಿ ಕೂತಾರ, ಸಿಕ್ಕಾಪಟ್ಟೆ ಮಾತಾಡ್ಲಕತ್ತಾವ ಇವ್ರು.
ಹ್ಮ್.
ಹೌದಾರಿಗೆ ಹೇಳಿ ಬಂದೀನಿ, ತುಕ್ಕೊಳ್ ಕಳಿಸ್ಕೊತಾರ ಅವ್ರು.
ಗೌಡ್ರ ನೀವ್ ನಮಗ್ ಹೇಳಿರಲ್ರಿ. ಹ್ಞೂ ರೀ.
ಯಾಕೆ ರವಿ ಟೈಮ್ ಏಟಾಗೈತಿ? ನಿಮ್ಮ ಮೋದರಿಗೆ ಹೇಳಿ ನಾನು.
ಮತ್ ದೂರ ಹಾದಿ ಅದಾರ, ಮತ್ ನಡ್ಕೋತ ಬರಾಣ ಟೈಮ್ ಆಗೇತ್ರಿ.
ಮತ್ತೆ ಹೇಳಿದ್ರ ನಾ ಗಾಡಿ ತೊಗೊಂಬರ್ತಿದ್ದಲ್ಲ, ಹಿಂಗ್ಯಾಕೆ ಒದರಾಡಕತ್ತೀರಿ?
ಎತ್ತಿನ ಗಾಡಿ ಕಳ್ಸಕ್ ಬರ್ಲಿ ನಿಮ್ಗ?
ಈಗ
ಯಾವ ಬರೋದ ಲೇಟಾಗಿ ಬಂದಿರ ಕಿತ್ರಿ ಯಾಕೆ? ಮೊದ್ಲ ನಾವು ಲಾಸ್ನಾಗ ಅದೀವಿ, ಮತ್ತೆ ನೀಟ್ ಲಾಸ್.
ತೆಗ್ಯಾಕತ್ತೇವ್ರಿ.
ಅದು ತೊಗರಿ ಆ ನಮನೆ ತುಳ್ದಾಡಬೇಡ್ರಿ.
ನಾವ್ ಕಸ ತೆಗಿಲಿಕತ್ತೇವ್ರಿ.
ಹೆಂಗ್ ತೆಗಿಬೇಕ್ರಿ?
ಗೋಡ್ತಾರು.
ಎಲ್ಲ ಕೆಸರ್ ಕೆಸರ್ ಕಾಲೇ ಮುಣ್ಗೋಗತ್ತಾರ ನಮ್ಮೂರಿ. ಗೋಡ್ತಾರ ನೋಡ್ರಿ ಹೆಂಗ್ ಮಾತಾಡ್ತಾರ.
ಗಲ್ಲಕ್ಕೊಂದ್ ಕೈ ಹಚ್ಕೊಂಡು, ಗಲ್ಲಕ್ಕೊಂದ್ ಕೈ ಹಚ್ಕೊಂಡು, ಗಲ್ಲಕ್ಕೊಂದ್ ಕೈ ಹಚ್ಕೊಂಡು.
ಸುಮ್ ಕುಂದ್ರ, ನೀ ಯಾಕೆ ಮಾತಾಡ್ತಾರೆ?
ಅಯ್ಯವ್ವ, ಒಟ್ಟ ಮಾತಾಡ ಕೊಡಲಾಗ್ಯಾರ ಅವ್ರು ನನಗ.
ನೀ ಯಾಕೆ ಮಾತಾಡಿದ್? ಮೊದ್ಲ ಆಳ ಸಿಗವಲ್ಲು ಮೊದ್ಲ.
ತಿರುಗಿ ಒಂದೊಂದ್ ಡಿಗ್ಗಿ ಕಸ ತೆಗಿದೇವ್ರಿ
ಹ್ಞೂ ನೋಡ್ರ, ಅಲ್ಲಿ ನಿಮ್ ಕಣ್ ಮುಂದೆ ಅವ್ರ ಕಸಗಳು.
ಹೌದಾರ ಶಾನೆ ಇದ್ರಿ ಮೊದ್ಲ. ನಾವು ಈ ವರ್ಷ ಲಾಸ್ನಾಗ ಇದೀವ, ನಿಮ್ಮ ಮತ್ತೆ ಲಾಸ್ ಮಾಡ್ಬೇಡ. ತೊಗರಿ ಅನುಮಾನ ತುಳ್ದಾಡಬೇಡ. ಲಾಸ್ ಮೊದ್ಲ ಲಾಸ್ನಾಗ ಇದೀವಿ ನಾವು. ಏನು
ಮೊದ್ಲೇ ತುಳಿದ್ರು ತೊಗರಿ, ನಾವೇನ್ ತುಳಿದೇವ್?
ಏ ಮಾಡ್ರಿ,
ಈಗ ಈ ಮೂರು ಪೋರ್ಗಳು ಒಟ್ಟ ಮಾತಾಡ ಆಯ್ತು, ಹುಲಿ ಕಿತ್ತಿ ಮೈ ಮ್ಯಾಗ ಚಲ್ಲಿರ್ಕತ್ತಾರ.
ಯಾಕಿರ್ಲ ಬಿಡು. ಮಾಡ್ರಿ ಮಾಡ್ರಿ ಮಾಡ್ರಿ.
ತೋರಿ.
ಚಲೋದಾಗಿ ಚಲ್ತೇವ್ರಿ.
ಯವ್ವ, ಯಾಕಿರ್ಲಾಕ ನಡಿ
ಮತ್ ನೀವ್ ಯಾಕ್ ನಿಂತಿರಿಲ್ರಿ?
ಮಾಡ್ತಾರ ಬಾರೋ ನೀನು, ಅವ್ರ ಮುಂದೆ ನಿಂದ್ರ
ನಡಿ.
ಇಲ್ಲಿ ಹಾದಿದ ಚಲೋ ಗೊತ್ತೇವ್ರಿ.
ಬೇಡ.
ಇಲ್ಲ ನೋಡ್ಗ, ನಾವ್ ನೀರ್ ತರ್ತಾ ಯಾವ ಮಾಡ್ರಿ ಬಾರ ನೋಡ ಹುಚ್ಚ.
ಹೋಗಿಲ್ ತೋರ, ಮಾಡ್ರಿ ಮಾಡ್ರಿ.
ಮತ್ ನೀರ್ ತರ್ತೀರ, ಅಲ್ಲೇ ಕುಂದಿರ್ತೀರ, ಯಾರಿಗ್ ಗೊತ್ತ?
ಅವ್ರ ಮುಂದೆ ನಿಂದ್ರ ನಾ ಹಂಗ ಮಾತಿ ಮಾತು ಹಚ್ತಾರ ಅವ್ರು.
ಕೂಲಿದಾರಿ ಕೆಲ್ಸ ಹಚ್ಚಿಕ್ರ ಅಟ್ಟೆ ಕುಂದಿರ್ತೀರ ಏನೋ, ಯಾರಿಗ್ ಗೊತ್ತ?
ಏ ಯವ್ವ, ಇವ್ ನಿಮ್ ಕೆಲ್ಸಕ್ಕೆ ನಾವು ಮಾತಾ ಭಾಳ ಅದು. ಮಾಡ್ರಿ
ಮಾಡ್ತೇವ್ ತಗೋರಿ, ನೀವು ಹೋಗ್ರಿ. ಮೊದಲ್ ನೀರ್
ಮಾಡ್ರಿ ಮಾಡ್ರಿ.
ಹೋರ ಕಡಿ.
ತಗೊಂಬರ್ರಿ.
ತರ್ತೀನಿ ತರ್ತೀನಿ ಮಾಡ್ರಿ, ಒಂದು ಕೊಡೋಣ ತರ್ತೀನಿ ಮಾಡ್ರಿ.
ಇವ ನೋಡ್ರ, ನಿಮ್ಮ ನೀರ್ ತಾಲೂಕ್ ಹೋಗ್ಯಾರ, ಯಾತನ ಹೋಗ್ಯಾರ, ನೀರ್ ಆಗ್ಯದ ನೋಡ್ರಿ. ಇವನ್ನ ಅಲ್ಲಿ ಕುಂದ್ರಮಿ ಇವ್ವ ಗೌಡ್ರು
ಓ ಗೌಡ್ರು, ಮೊಕ್ಕೊಂದ್ರ ಹುಡ್ಗ ನೀರ್ ತರ್ತೀನಂದ ಇಲ್ಲೇ ಮುಕ್ಕೊಂದಿರಿ.
ಯಾಕ್ರಿ ಅವ?
ನೀರ್ ಅಡ್ಕಾಗ್ಯದ್ರ ನಮಗ್ರಿ.
ಏ ಯವ್ವ, ನಾನು ಏನ್ ಹೋಗ್ಯಾಳ ಬರೋದು ಈಗಾರ ಬಂದಿರಿ, ಏನ್ ನೀರ್ ನೀರ್ ಅಂತೀರಿ? ಮನ್ಯಾಗ ಕುಡಿದ್ರ ಬಂದಿರಿ ಇಲ್ಲ?
ಮತ್ ನಡ್ಕೋತ ಬರೋದ್ ನೀರ್ ಅಡ್ಕಾಗಲ್ಲ ಏನ್ರಿ? ಮತ್ತ ಅರ್ಧ ಮುಂಬ ಹಚ್ಚಿ ಬಂದಿದ್ದೇವ್ರಿ.
ಒಂದ್ ಬಾಟ್ಲಿ ನೀರ್ನು ತರಾಕ್ ಬರಲ್ಲ ನಿಮಗ?
ಬಾಟ್ಲಿ ಹೆಂಗ್ ತರ್ತಾರಿ?
ಏ ನೀರ್ ಹಾಕ್ತಾರ ಅಂದ್ರ ನಾವು.
ಹೋಗ್ಯಾಳ, ನಾನು ಏನ್ ತರಾಕ್ ಹೋಗ್ಯಾಳ, ಆಗ ಬಂದ್ ನೋಡು, ಕುಡ್ರಿ.
ನೀವ್ ಕುಡಿತೀರ? ಅಯ್ಯೋ ಚಂಬು ಏನ್ರಿ ಗೋಡ್ತಾರ? ಚಂಬುದಾಗ ಬಾಟ್ಲ್ಯಾಗ ನೀರ್ ಕುಡ್ತೀರಿ? ನಮಗ ಬ್ಯಾಡ ಸರ್.
ಕೂಡ್ರಿ ಆ ಕಡೆ.
ಏ ನೀವೇ ಕೆಲ್ಸಕ್ ಬಂದ್ರಿ, ಜಗಳಾಡಕ್ ಬಂದ್ರಿ, ಹಿಂಗ್ಯಾಕ್ ಮಾಡ್ತೀರಿ? ಏ ಹೇಳಂದಿನಿ ಮನ್ಯಾಗ ಬಂದು.
ಏನ ಅವ ಹಿಂಗ್ಯಾಕದು? ಯಾಕ ಅದ ಸಣ್ಣ ಚಂಬು ಕಾಣಕತ್ತ? ನಾವ್ ಹೊಲ್ದಾಗ ರೈತರು ಕೂಡ ಚಂಬು ಅದ, ನಾವ್ ಹೊಲ್ದಾಗ ಹಿಂಗ್ಯಾಕ್ ಕುಡಿತಾವ? ಕೊಡ್ದ ನೀರ್ ಬಾಕಿಸ್ಕೊಂಡ್ ಹಿಂಗ್ಯಾಕ್ ಮಾಡಕತ್ತೀರಿ?
ನೀವು ಕುಡೀರಿ, ನಮ್ಗೇನು ನಮಗೂ ಅಂತ ಕುಡಿಸ್ತೀರೇನ್ರಿ?
ನಮ್ ಮನ್ಯಾಗ ಬೆಳ್ಳಿ ಬೆಳ್ಳಿ ಸರಿಗೆ ಕುಡಿತೇವ್ರ ನೀರ್ ನಾವು.
ನೀ ಅದು ಎಮ್ಮೆ ತಂದ್ ಕಟ್ಟಿನಲ್ಲಿ ಮೇವ್ ಹಾಕು. ಇವ್ರದ್ದು ಯಾಕೋ ಭಾಳ ಐತಿ ಬಿಲ್ಲ, ನೋಡ್ತೀನಿ ನಾನು, ನೋಡ್ತೇನೆ.
ಏ ಕಳಿಸ್ಬಿಡಿರಿ, ಬೇಡ.
ಹೋಗ್ನಿ, ಹೋಗು, ನೀವು ಹೋಗ್ನಿ.
ಏ ನಾನೇನ
ಏನ್ ನಿಮ್ಮದು? ನಾನು ನೋಡಕತ್ತೀನಿ, ಬಂದ ಹಿಡ್ದಾಯ್ತು. ಅಲ್ಲ, ಸಣ್ಣ ಬಾಯಿಲೆ ದೊಡ್ಡ ತೂತಾತ. ಮನ್ಯಾಗ ಅವ್ವ ಅಪ್ಪ ನಿಮಗೇನ್ ಬುದ್ಧಿ ಕಲ್ಸ್ಯಾರ ಇಲ್ಲ? ಹಿಂಗ್ಯಾಕದು ಮಾಡೋದ್ ಕೆಲಸ? ಮನ್ಯಾಗ ತಾಯಿ ತಂದೆ ಒಬ್ರು ಹೊಲಕ್ಕೆ ಕೆಲ್ಸಕ್ಕೆ ಹೊರದ್ ಕಳ್ಸ್ಯಾರ ಏನ್ ಜಗಳ ಮಾಡ್ಲಕ್ ಕಳ್ಸ್ಯಾರ ಅವ್ರು ನಿಮಗ? ಚಂದ ಕೆಲಸ ಮಾಡಕ್ ಬರ್ಲಾ?
ನಾವೇ ಮಾತಾಡಿದೇವ್ರಿ, ಇದ್ದಕ್ಕಿದ್ದಂಗ ಮಾತಾಡಿದೇವ್ರಿ.
ಇವ
ಏನ್ ಮಾತಾಡಕತ್ತೀರಿ? ಇದಕ್ಕಿದ್ದಂಗ ಕೈಯ ನೀರ್ ತಗೊಂಡ್ ದಡ್ದಾಡ್ತೆ ಚಲ್ತೀರಿ.
ಹ್ಞೂ ರೀ. ಹ್ಞೂ, ಚಂಬುದ ನೀರ್ ತಂದ್ ಕೊಡ್ತಾರೇನ್ರಿ? ನೀವ್ ಅಂತ ಗೋಡ್ತೀರಿ ಇದ್ದೀರಿ.
ಐ ಚಂಬುನ ಹೊಲ್.
ಇವ ಅಲ್ಲಿ ಹಾಡೆ ಹಾಕ್ತಾರ ಇವ.
ಯವ್ವ, ಯಾಕೋ ಮೀರುದ್ರವ ನೀವು, ಮೀರ್ ನಿಂತೀರಿ ತಂಗಿ. ಇದು ಡ್ಯಾನ್ಸ್ ಹೊಡ್ಲಿಕ್ಕೆ ಇದು ಡಿಸ್ಕೋ ಡ್ಯಾನ್ಸ್ ಇದು ಇಲ್ಲ, ಇಲ್ಲಿ ಡಿಜೆ ಹಚ್ಚಿಲ್ಲ ತಂಗಿ.
ಇವಾಗ ಅಲ್ಲಿ ಡಿಜೆ ಹಚ್ಚಾರ್ರಿ.
ಎಲ್ಲಿ ಹಚ್ಚಾರ?
ನಮ್ಮ ಅಣ್ಣು
ಏಯ್ ಗಾಡಿ ಅಲ್ಲಿ ಹೋಲ್ ಬಿಡು, ಮಕ್ಕಳ ಸಣ್ಣದ್ ಗಪ್ ಕೂತಾಗ ಆಟ ಹಚ್ಚಿರ ಏನ್ ಹಗರ್ಕ? ಏಯ್ ತೋರ್ನಿ ಬುದ್ಧಿ ತಲೆ ಮೇಲೆ ಹೊತ್ಕೋರಿ, ನಡ್ರಿ ಇಲ್ಲ ಸಾಕು.
ಬಾ.
ಬರ್ರಿ. ಏಯ್ ನಡಿ, ಏಟ್ ಮಾತಾಡಕತ್ತದ ಒಂಟಿ ಅಂತ ನಡಿ.
ಇವ ನಾನು ಕುರ್ಪಿ ತೋತೇನ್ರಿ ಅವನ.
ಒಂಟಿ ಗಂಟಿ ಅನ್ಕೋತ ನೀವು ಗಂಟಿ ಆಗಿರ್ ನೋಡ್ರಿ.
ಇವ ನಾನು ಬುತ್ತಿ.
ಏ ನಡಿ ಯಾಬಿಡಿ, ಏನ್ ಹೇಳ್ಕೊತ ನಿಂತಿದ್ದೀರಿ? ಬರ್ರಿ ಸಾಕು, ಭಾಳ ಶಾಣೆ ಇದ್ದೀರಿ. ಏನ್ ಕೂಲಿ ಕೊಡಲ್ಲ, ಏನು ಕೊಡಲ್ಲ, ಅದು ಬಂದ್ ಕಳ್ದ್ ಕೆಟ್ಟ ಹೊಲ ಕೆತ್ತ ಕೆಸಿದ್ರ ನೂರು ಮಾತಾಡಕತ್ತೀರಿ, ಆಟ ಹಚ್ಚಿರೇನು?
ಕೂಲಿ ಕೂಡಿ ನಿಮ್ಮ ಹೋತೆ ಸುಮ್ಮನೆ ಏನ್ ಜೀವ ತಿನ್ನಿ ಹೋಗ್ತೀರ ಕಡೆ ಒಂದ್ ಮುಂಜಾ ಹಿಡ್ದಾಯ್ತು.
ನೀ ಏನ್ ಯಾವ ನೀನು ಚಿಕ್ಕವ ಡ್ಯಾನ್ಸ್ ಹೊಡಿತ ಇಲ್ಲಿ ನಿಂತು?
ಹ್ಞೂ ರೀ, ಡಿಜೆ ಹಚ್ಚಂದ್ರ ಅಲ್ಲಿ ಡ್ಯಾನ್ಸ್ ಕುಣಿತೀನ್ರ.
ಆಯ್ ನಿನ್ ಹಾಡಾತ ಡ್ಯಾನ್ಸ್.
ನೀವು ಹಿಂಗೆ ನೋಡು, ಮನ್ಯಾಗ ತಾಯಿ ತಂದೆ ಮಕ್ಳು ಕೆಲ್ಸಕ್ಕೆ ಹೋಗ್ಯಾರತ್ತ ಹಾದಿ ನೋಡ್ತಾರ. ನೀವು ನೋಡಿದ್ರ ಒಬ್ರು ಹೊಲ್ದಾಗ ಬಂದ್ ಹಿಂಗ್ ನಾಟಕ ಮಾಡ್ತೀರಿ. ನೀವು ದುಡ್ದುಣ ಮಕ್ಕಳು, ನೀವು ಬೇಡ್ಕೊತೀನ್ರಿ ಬೇಡ್ಕೊತೀನ್ರಿ ಬೇಡ್ಕೊತೀನ್ರಿ.
ನಾವೇನ್ ಪಡ್ಕೊಂಡ್ ತಿನ್ಬೇಕು?
ಹಾ ನೋಡಿದ್ರ ನೀವು ನಾಲ್ಗೆ ಇಟ್ಟು ಉದ್ದು ಮಾಡಿ ಮಾತಾಡ್ತೀರಿ. ಆಕಿ ನೋಡಿದ್ರ ಡ್ಯಾನ್ಸ್ ಹೊಡಿತಾಳ. ನಿಮ್ಗೆ ಏನು ಬುದ್ಧಿ ಅದ? ಆ ಬುದ್ಧಿ ಗಾಡಿ.
ಅಯ್ಯವ್ವ, ನಾನು ಮೇಲೆ ನಾ ಡ್ಯಾನ್ಸ್ ಕುಣಿತೇವೆ, ನಿಂಗೆ ನಾಳೆ ಅಂತಾಪ್ರಿ.
ನಿಮ್ಮ ಹಡ್ದವ್ರ ನಿಮ್ ಹೆಣ ಕಳದೆ ಅದ, ಇಂತ ಹೆಣ್ಮಕ್ಳು ಹುಟ್ಟು ಕೂತು. ಬಾಳ ಶಾಣೆ ಇದ್ರ ನಡ ಕಣ ಹೊಲಕ್ಕೆ, ನಾಳೆಗೆ ಯಾರಿಗಾರ ಕೂಲಿ ಹೇಳ್ತೀನಿ ನಾ.
ಯಾರ ಬರ್ತಾರ ನೋಡ್ರಿ ನಿಮ್ ಹೊಲಕ್ಕ.
ಹೇಳು.
ಎಲ್ಲ ಬರ್ತಾರ ಹೋಗು.
ಹಂದಿ ಬಿ ಮುಸುರು ನೋಡಲ್ಲ ನಿಮ್ ಹೊಲಕ್ಕ ನಡಿ.
ಹೋಗು.
ಹಂಡೆ ಬೇಕು.
ನಿಮ್ ಹೊಲಕ್ಕ.
ನಿಮಗ್ ನಾಯಿ ಮುಸ್ರು ನೋಡಲ್ಲ ಹೋರ್ರಿ, ನಿಮಗ್ ನೋಡಲ್ಲ, ನಿಮ್ಗೆ ಯಾರು ಕೂಲಿ ಹತ್ತಲ್ಲ ಹೋರ್ರಿ. ಸಗಣಿ ತಿನ್ರಿ ಸಗಣಿ.
ನೋಡ್ರವ್ವ, ಬೆಸವಾಲ್ ಮಂದಿ ಕಲ್ಯಾಣ ನಡಿಬರ.
ಹಾ, ಹೊಲಕ್ ಬಂದ್ಕರ ಆರ್ ಕಾಲ್ ಬೇಸ್ಕೊಂಡ್ ಹೊಂಟಿದಾರ.
ಇವ ಆಗದವ್ರು ಒಯ್ದ ಕರೆ ಕುರ್ಪಿ ಗಿರ್ಪಿ ಎಲ್ಲಿ ತೊಂದು ಹೋದ್ರ ಮತ್ತ ನಾಳೆಗೆ ಕುರ್ಪಿ ಇಲ್ಲ ಬಿಟ್ಟಾಗ್ರಂತ ಬಂದಿರಿ ಮತ್ತ.
ತೋದ ತಗೋ, ನಮ್ಮ ಕುರ್ಪಿ ನಮಗೆಲ್ಲ ಅರಿವು ಬರ್ತದೆ, ನಡ್ರಿ ಕಡೆ.
ಬರ್ರಿ. ನಾಳೆಗಾರ ಗಾಣ ಮನೆ ನಡೀತಾನ ಪಾಡ್ಗಂಗ ತಲೆ ಮಾಡ್ಕೊಂಡ್ ಬರ್ತಾವ ಅಪ್ಪನ ಮನೆಗೆ ಹೊಳಿ.
ದವಾಖಾನೆ ಮೇಲೆ ನಿಂಗೆ ಬೇಕಾದ್ರೆ ಯಾವ ಹತ್ತ ಅಂದಿ.
ಒಬ್ರು ಹೊಲಕ್ಕೆ ಕೂಲಿ ಬಂದ್ರೆ ಡ್ಯಾನ್ಸ್ ಮಾಡ್ತಾರ ಗೋಳಿ ನಡೀತಿಲ್ಲ.
ನಾನ್ ಇಷ್ಟ ನಾ ಏನಾರ ಮಾಡ್ತೀನಿ.
ಒಬ್ರು ಹೊಲಕ್ಕೆ ಬಂದು ಏನ್ ನಡ್ಸಿದೀನಿ ಆಟ, ಏನ್ ನಡ್ಸಿದೀನಿ? ಹಾ, ಅವ್ ಯಾರು ದೊಡ್ಡ ಪೊರ್ಗಳಾಗಿ ಅವಕ್ಕೂ ಬುದ್ಧಿ ಇಲ್ಲ, ನಿನಗೂ ಇಟ್ಟಿಟ್ಟ ಇದ್ದಿ. ಇನ್ನ ಮುಂದಿನ ಜೀವನ ಏನತ್ತ ನಿನಗೇನ ಗೊತ್ತೇ ಇಲ್ಲ. ಒಬ್ರು ಹೊಲಕ್ಕೆ ಬಂದ್ಕೆ ನಾಟಕ ಮಾಡಕತ್ತಿದಿ.
ಏನ್ ಮಾಡ್ತಾರಿದ್ರಿ ನಿಮ್ಮ ಹೊಡೆದಕ್ಕೆ ಹಚ್ಕೊಡ್ತಾರೆ. ಹಿಂಗ್ಯಾಕ್ ನೋಡ್ ಬಿತ್ತು ಪೋರಿಗೆ ಏನಾಯ್ತು? ಆ ಹುಡುಗಿ ಯಾವಿ ಯಾವಿ ಏನ್ ಯಾವಿ ಹೋದ್ರು ಹೇಳಾರು.
ಹೋದ್ರು ಹೋದ್ರಲ್ಲ ಇವ ನಾನು ಬುತ್ತಿರ ಇವ.
ಹೋದ್ರು ಹೇಳ ಪಾಟ್ನ.
ಯವ್ವ ಯವ್ವ ಇಲ್ಲೇ ಇದ್ದೀನಿ ಯವ್ವ, ಎಷ್ಟು ನಾಟಕ ಮಾಡಿ ಬಿದ್ದೆ. ಅವ್ ಏನಾಗಿತ್ತು ನಿನಗ? ಚಕ್ರ ಬತ್ತೇನು?
ಚಕ್ಕರ್ ಬತ್ರಿ, ಒಂದ್ ಏಟ್ ಹೊಡೆದ್ರಲ್ರಿ.
ಹಾ, ಕುಡಿಲಿಕತ್ತಿದಲ್ಲ, ಅಲ್ಲಿ ಯಾರ್ದಾರ ಹೊಲ್ದಾಗ ಒಂದ್ ಪುಕ್ಷಟ ಕೂಲಿ ಬೇಡಕತ್ತಿದಿ. ಆ ನಿನಗ
ತೋ ನಿನ್ ಬುತ್ತಿ ಏನು ನಮ್ ಕೈಯಾಗ ಕೊಟ್ಟು.
ಹಾ ಬುದ್ಧ ಬೇಡ ಇದೇ ಮಾಡಂತ ಕಾಣ್ತಾರೆ ಎಲ್ಲಾರು ಹೊಲ್ದಾಗ.
ಇವ ನಾನು ಕುರ್ಪಿ ಇವ.
ನೀವು
ಏನ್ ಮಾಡಿದವ್ರ ನಾವ್ ಅಂತದ್ರಿ?
ಯಾರ್ದಾರ ಹೊಲ್ದಾಗ ಬಂದ್ಕ ಕುಣ್ಯಾದು, ಯಾಕಡ್ರ ಮಾತಾಡೋದು
ನಾವ್ ಕುಣಿಲಿ ಇರ್ತೀರಿ, ಈಕಿ ಕುಣಿಲಿ ಹೇಳ್ತಾರ್ರಿ.
ನೋಡಿಕ ಎರಡು ಚಕ್ಕರ್ ಬಂದು ಬೀಳ್ತಾಯಿ. ಇನ್ನೊಬ್ರ ಹೊಲ ಯಾರಿಗಾರ ಹರ್ಲಿ ಕೊಟ್ಟಿ ಯಾವ ಹಿಂಗ ಮಾಡ್ಕೆ ನಡಿ ಬಾ ಶಾಣೆ ಹೋರೆ ಕಡೆ.
ನಾನ್ರ ಕಡೆ ಇದೇನ್.
ಬೇಡ್ರಿ, ರೊಟ್ಟಿ ಹೊಡೆದ್ ನಿಮ್ಗ ನೀವು ಕುಟ್ಟಾರ ಹಿಂಗ ಬರ.
ಹ್ಮ್.
ಹಾ ನಿಮ್ಮ ನೀವೇನು ಮಕ್ಳು ಇದ್ರ ನಿಮ್ಮ ಮರ್ತ್ಯಾದ ಮ್ಯಾಗ ನಾನು ನೋಡಿ ನಿಮ್ಮಂತ ಮಕ್ಳು ನೋಡಿಲ್ಲ ಯವ್ವ. ಇದ್ರ ಬಾ ಮಾಡು ಮನ್ಯಾಗ ಗಂಡಸಿಗೆ ಹೇಳ್ತೀನಿ, ಹೋಗಿ ಸೊಲಾರ್ಗ ಒಂದ್ ನಾಲ್ಕು ಮಂದಿಗೆ ಹೇಳ್ಬಾರ ಯಪ್ಪ ಅಂತ ನಾ ಹೇಳ್ತೀನಿ. ಅವ ಹೋಗಂಗಿಲ್ಲ, ನಾ ಹೋಗೋಣ. ಇಂಥವ್ ಸಿಕ್ಕಾವ ನೋಡಿ ಕೂಲಿ ಮಾಡವು. ಕೊಡಿ ಕೂಲಿ ಅವ್ರಿಗೆ ಎರಡ್ ಕೆಮ್ಮತ್ತದ. ನಿಮ್ಮ ಚಂದ ಮಾಡೋದ್ ಕಲೀರಿ. ಕೂಲಿ ಅವ್ರಿದ್ರೆ ರೈತನ, ರೈತ ಇದ್ರೆ ದೇಶ ಅದ. ಏ ನಿಮ್ಮ ನಡಿಯವ್ವ, ನಾಳೆಗೆ ಹೋಗಿ ಯಾರಿಗಾರ ಚಲೋರ್ಗೆ ಹೇಳ್ ಬರ್ತೀನಿ ಯವ್ವ ನಾ.